ಹಾಯ್ ಸ್ನೇಹಿತರೆ, welcome back to my channel Arpita creation channel. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ವಿಡಿಯೋನ ಇಂತನ ವಾಚ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನಿಲ್ಲಿ ರೌಂಡ್ ಶೇಪ್ ಬೀಡ್ಸ್ ಅಂದರೆ ಡಿಸೈನ್ ಇರುವಂಥ ಮತ್ತು ಗೋಧಿ ಬೀಡ್ಸ್ನು ಎರಡು ಮಣಿನ ಹಾಕಿಬಿಟ್ಟು ಹೇಗೆ ಕುಚ್ಚು ಕಟ್ಟಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನೈನ್ ಪಾಯಿಂಟ್ ಸೂಜಿನ ತಗೊಂಡಿದ್ದೀನಿ, ಏಳು ಎಳೆ ದಾರಾನ ತಗೊಂಡಿದ್ದೀನಿ. ನೀವು ಬೇಕಂದರೆ ಆರು ಎಳೆನೂ ತಗೋಬೋದು. ನೋಡಿ, ಇವಾಗ ಬಟ್ಟೆ ಮೇಲೆ ಸೂಜಿ ಚುಚ್ಚಿ ನಾಟ್ ಹಾಕ್ಕೊಂಡಿದ್ದೀನಿ ಗಂಟನ್ನು ಅಂದರೆ ದಾರಾನ. ಇವಾಗ ಒಂದು ಸಿಂಗಲ್ ಕ್ರೋಶ ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಯಾವಾಗಲೂ ಲಾಕ್ ಮಾಡಿದರೆ ನಾವು ಸಿಂಗಲ್ ಕ್ರೋಶನೇ ಮಾಡ್ಕೋಬೇಕು ಸ್ನೇಹಿತರೆ. ಮತ್ತು ಒಂದು ಚೈನ್ ಹಾಕಿದ್ದೀನಿ. ಒಂದು ಚೈನ್ ಹಾಕಿಬಿಟ್ಟು ಸೂಜಿ ಮೇಲೆ ದಾರ ತಗೊಂಡು ಲೇಸ್ ಮೇಲೆ ಚುಚ್ಚಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಅಂದರೆ ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸೇಮ್ ಅದೇ ಥರ ನಾನು ಡಬಲ್ ಕ್ರೋಶ ಕ್ರೋಶನ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೂಜಿ ಮೇಲೆ ದಾರ ತಗೊಂಡು ಲೇಸ್ ಮೇಲೆ ಚುಚ್ಚಿ ದಾರ ಎಳ್ಕೊಂಬಂದು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ನೋಡಿ, ಮತ್ತೆ ನಾನು ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ಕಂಬಗಳನ್ನು ಹಾಕೋಬಹುದು ಸ್ನೇಹಿತರೆ. ನಾನಿಲ್ಲಿ ಟೋಟಲಾಗಿ ಎಷ್ಟು ಕಂಬಗಳು ಹಾಕ್ತೀನಂತ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಕಂಬ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಡಬಲ್ ಕ್ರೋಶ ಈ ಥರ ಲಾಕನ್ನು ಮಾಡಿದ್ದೀನಿ. ನೋಡಿ, ಇದೇ ಥರ ಕಂಬಗಳನ್ನು ಹಾಕ್ಕೋಬೇಕು. ನಾನಿಲ್ಲಿ ಟೋಟಲು ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿದ್ದೇವೆ, ಅದು ಬಿಟ್ಟು ಆರು ಕಂಬಗಳನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ, ಬೀಡ್ಸ್ನ ಗೋಧಿ ಬೀಡ್ಸ್ನ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡಿಬಿಟ್ಟು ಸೂಜಿ ಮೇಲೆ ದಾರ ತಗೊಂಡು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ನೋಡಿ, ಬಟ್ಟೆ ಮೇಲೆ ಒಂದು ಸಿಂಗಲ್ ಕ್ರೋಶ. ನಾವು ಮೂರನ್ನ ಬೀಡ್ಸ್ನ ಬಳಸೋದು ಸ್ನೇಹಿತರೆ. ಒಂದೊಂದು ಬೀಡ್ಸ್ ಬಳಸಿದ್ರು ಕರೆಕ್ಟಾಗಿ ಡಬಲ್ ಕ್ರೋಶನೇ ಲಾಕನ್ನು ಮಾಡ್ಕೋಬೇಕು. ಮತ್ತು ಇವಾಗ ನಾನು ರೌಂಡ್ ಶೇಪು ಬೀಡ್ಸ್ ಇತ್ತಲ್ಲ, ನಮಗೆ ಯಾವ ಶೇಪ್ ಬೇಕು ಆ ಶೇಪ್ ಬೀಡ್ಸ್ನ ಬಳಸ್ಬೋದು. ನನ್ನ ಹತ್ರ ಇದು ಇತ್ತು, ಹಾಗಾಗಿಬಿಟ್ಟು ಈ ಬೀಡ್ಸ್ನ ಹಾಕಿಬಿಟ್ಟು ನಾನು ಬೀಡ್ಸ್ ಲಾಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಲಾಕ್ ಮಾಡಿದ್ಮೇಲೆ ಮತ್ತು ನಾನು ಇವಾಗ ಬೀಡ್ಸ್ ಲಾಕ್ ಆಗಿದೆಯಲ್ಲ, ಕರೆಕ್ಟಾಗಿ ನೋಡಿಕೊಂಡು ಬಟ್ಟೆ ಮೇಲೆ ಬೀಡ್ಸ್ನ ಲಾಕ್ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ತಗೊಂಡು ಲಾಕ್ ಮಾಡ್ಕೊತೀನಿ. ಯಾಕಂದರೆ ಡಬಲ್ ಕ್ರೋಶ ಲಾಕು ಲಾಕ್ ಮಾಡಿದರು ಡಬಲ್ ಕ್ರೋಶನೇ ಬರಬೇಕು, ಯಾಕೆಂದರೆ ಒಂದು ಕಂಬ ಬರಬೇಕು. ಹಾಗಾಗಿಬಿಟ್ಟು ಒಂದನ್ನು ಲಾಕ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಗೋಧಿ ಬೀಡ್ಸ್ನ ಬಳಸಿಬಿಟ್ಟು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ನೋಡಿ, ಸೂಜಿ ಮೇಲೆ ದಾರ ತಗೊಂಡು ಒಂದು ಡಬಲ್ ಕ್ರೋಶ ಡಬಲ್ ಕ್ರೋಶದಲ್ಲೇ ಲಾಕನ್ನು ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೂರು ಬೀಡ್ಸ್ ಬಳಸ್ಬಿಟ್ಟು ಡಿಸೈನ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದಕ್ಕೆ ನಮ್ಮ ಕುಚ್ಚೇನು ಕಟ್ಟೋದು ಬೇಕಾಗಿಲ್ಲ, ನೀವು ಬೇಕಂದರೆ ಕುಚ್ಚನ್ನು ಕಟ್ಕೋಬೋದು ಚೈನ್ ಬಿಟ್ಟು. ಇವಾಗ ಮತ್ತೆ ನಾನು ಸ್ಟಾರ್ಟಿಂಗಲ್ಲಿ ಅದೇ ಆರ್ ಆರ್ ಚೈ ಕಂಬಗಳು ಹಾಕಿದ್ನಲ್ಲ, ಅದೇ ಪೊಸಿಷನ್ ಸೇಮು ಕಂಬಗಳು ಹಾಕೋಬೇಕು. ಕಂಬ ಆದಮೇಲೆ ನೋಡಿ, ನಾನು ಕುಚ್ಚಿಗೆ ಇವಾಗ ನಾಲ್ಕು ಚೈನ್ ಹಾಕ್ಕೊಂಡಿದ್ದೀನಿ. ನಾಲ್ಕು ಚೈನ್ ಹಾಕಿ ಲಾಕನ್ನು ಮಾಡ್ಕೊತಾ ಇದ್ದೀನಿ, ಅಂದರೆ ಡಬಲ್ ಕ್ರೋಶ ಲಾಕು. ಮತ್ತು ಸೇಮ್ ಅದೇ ಥರ ನಾಲ್ಕು ಚೈನ್ನ ಹಾಕೋಬೇಕು ನಾವು. ಅಂದರೆ ನಾನು ಡಬಲ್ ಕುಚ್ಚು ಬರುತ್ತಲ್ಲ ಆ ಥರನ ಡಿಫ್ರೆಂಟ್ ಆದ ಡಿಸೈನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ನೋಡಿ, ನಾಲ್ಕು ಚೈನ್ ಹಾಕಿದ್ಮೇಲೆ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಒಂದು ಸಿಂಗಲ್ ಕ್ರೋಶ. ನೋಡಿ, ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಎರಡು ಕುಚ್ಚು ಬರುತ್ತಲ್ಲ ಆ ಥರ ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇದೇ ಥರ ಹಾಕೋಬೇಕು ನಾವು ಫಸ್ಟಲ್ಲಿ. ನೋಡಿ, ಸ್ವಲ್ಪ ದೂರ ಹಾಕ್ಬಿಟ್ಟು ತೋರಿಸ್ತೀನಿ. ಮತ್ತು ಆರನ್ನು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ, ಅಂದರೆ ಡಬಲ್ ಕ್ರೋಶ. ನೋಡಿ, ಇಷ್ಟು ದೂರ ಹಾಕಿದ್ದೀನಿ, ಮತ್ತು ಸೆಕೆಂಡ್ ಮಣಿ ಹಾಕಿದ್ದೀನಿ. ಮಣಿ ಹಾಕಿಬಿಟ್ಟು ಮತ್ತೆ ನಾನು ಡಬಲ್ ಕ್ರೋಶ ಕಂಬಗಳನ್ನ ಹಾಕ್ಕೊತಾ ಇದ್ದೀನಿ. ಐದರಿಂದ ಆರು ಕಂಬಗಳು ಹಾಕೋಬೇಕು. ನಾವು ಸ್ಟಾರ್ಟಿಂಗಲ್ಲಿ ಎಷ್ಟು ಕಂಬ ಹಾಕ್ತೇವೆ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ಒಂದರಲ್ಲಿ ಜಾಸ್ತಿ ಒಂದರಲ್ಲಿ ಕಡಿಮೆ ಮಾಡಿದರೆ ಡಿಸೈನ್ ಅಷ್ಟೊಂದು ಲುಕ್ ಕೊಡಲ್ಲ. ಇವಾಗ ನೋಡಿ, ಇದೇ ಥರ ಕಂಪ ಕಂಬನ ಹಾಕಿಬಿಟ್ಟು ನಾನು ಫಿನಿಶಿಂಗ್ ಮಾಡ್ಕೊತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ಡಿಸೈನು, ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ. ನೀವು ಬೇಕಂದರೆ ಡಬಲ್ ಕಲರ್ನ ಬಳಸ್ಬೋದು ಸ್ನೇಹಿತರೆ. ನಾನಿಲ್ಲಿ ಸೇಮ್ ಕಲರ್ನ ಬಳಸ್ತಾ ಇದ್ದೀನಿ. ಒಂದೇ ಕಲರಿಂದ ಕುಚ್ಚು ಹೇಗೆ ಕಟ್ಟೋದಂತ ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಕಲರ್ ಬಳಸ್ತಾ ಇರೋದು ನಾನು ಅದೇ ಆರು ಎಳೆ ದಾರನ ತೊಗೊಂಡಿದ್ದೀನಿ. ಮತ್ತು ಸೆಕೆಂಡ್ ಸ್ಟೆಪ್ ನೋಡಿ, ಒಂದು ಲಾಸ್ಟಲ್ಲಿ ಲಾಕ್ ಮಾಡಿದ್ನಲ್ಲ ಅಲ್ಲಿ ಒಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಅದು ಲಾಕ್ ಮಾಡಿದ್ದೀನಲ್ಲ ಲಾಸ್ಟಲ್ಲಿ, ಆ ಲಾಕನ್ನು ಮಾಡಿದ್ಮೇಲೆ ನಾವು ಮಧ್ಯದಲ್ಲಿ ನೋಡಿ ಆರ್ ಆರ್ ಚೈನ್ನ ಹಾಕಿ ಹಾಕ್ಕೊಂಡಿದ್ದೇವಲ್ಲ, ಅಂದರೆ ಕಂಬಗಳು ಹಾಕಿದ್ದೇವಲ್ಲ, ಲಾಸ್ಟಲ್ಲಿನೂ ನಾನು ಆರು ಕಂಬಗಳು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನೋಡಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ ನಾನು ಕರೆಕ್ಟಾಗಿ. ನೋಡಿ, ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ನೋಡಿ, ಫಸ್ಟಲ್ಲಿ ಒಂದು ಸಿಂಗಲ್ ಕ್ರೋಶ, ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ. ಅಂದರೆ ನಾವು ಆರಾರು ಕಂಬಗಳು ಹಾಕಿದ್ದೇವಲ್ಲ ಅದ್ರ ಮೇಲೆ ಕರೆಕ್ಟಾಗಿ ಸಿಂಗಲ್ ಕ್ರೋಶ ಮಾಡಿಕೊಂಡು ಹೋಗ್ತಾ ಇರಬೇಕು. ಆವಾಗ ಡಿಸೈನು ತುಂಬ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಸಿಂಗಲ್ ಕ್ರೋಶ ಮತ್ತು ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸೇಮ್ ನಾವು ಆರು ಕಂಬ ಹಾಕಿದ್ದೇವಲ್ಲ ಅದ್ರ ಮೇಲೆ ಸೇಮು ಸಿಂಗಲ್ ಕ್ರೋಶ ಮಾಡಿಕೊಂಡು ಫಿಲಪ್ ಮಾಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಮತ್ತು ಇವಾಗ ನೋಡಿ, ಸೂಜಿ ಮೇಲೆ ನಾನು ಎರಡು ಸತಿ ದಾರ ಸುತ್ತಿದ್ದೀನಿ. ಸೂಜಿ ಮೇಲೆ ಎರಡು ಸತಿ ದಾರ ಸುತ್ತದ ಮೇಲೆ ನಾವು ಬೀಡ್ಸ್ ಹಿಂದೆ ದಾರ ಇರುತ್ತೆ ಒಂದು, ಆ ಅದ್ರ ಆ ದಾರಾನ ಡಬಲ್ ಕ್ರೋಶದ್ರಲ್ಲಿ ಮಾಡಿ ಕಂಬನ ಮಾಡ್ಕೋಬೇಕು ನಾವು. ನೋಡಿ, ಸಾರಿ, ಇವಾಗ ನೋಡಿ ಸೂಜಿ ಹಿಂದೆ ದಾರ ಸುತ್ತಕೊಂಡು ಬೀಡ್ಸ್ ಹಿಂದೆ ದಾರ ಇದೆಯಲ್ಲ ಅದನ್ನ ಲಾಕ್ ಅಂತ ತಗೊತೀನಿ. ಮತ್ತು ಇವಾಗ ನೋಡಿ ಲಾಕನ್ನ ಮಾಡ್ಕೊತೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಅಂದರೆ ಸೇಮು ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗ್ತಾ ಇರೋದು. ಅಂದರೆ ತ್ರಿಬಲ್ ಕ್ರೋಶ ಇದು ಸ್ಟೆಪ್ ಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಎರಡು ಸತಿ ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಆ ದಾರ ಒಳಗಡೆ ಹೋಗಿ, ಅಂದರೆ ದಾರನ ಎಳ್ಕೊಂಡು ಬಂದು, ಸಾರಿ ಸ್ವಲ್ಪ ಜಾರ್ತಾ ಇದೆ ದಾರ. ಮತ್ತೆ ನೋಡಿ ಎರಡು ಸತಿ ದಾರ ಸುತ್ಕೊಂಡ್ಬಂದು ಎರಡರಲ್ಲಿ ಒಂದು, ಮತ್ತೆ ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು. ಇದೇ ಥರ ನಾವು ಆರ್ಚನ್ನು ಸ್ವಲ್ಪ ಫುಲ್ ಫಿಲಪ್ಪು ಮಾಡ್ಕೋಬೇಕಾಗುತ್ತೆ. ಒಂದು ದಾರ ಹಿಂದೆ ಎಷ್ಟು ಕಂಬಗಳು ಬರುತ್ತೆ ಅಂತ ಸ್ಟಾರ್ಟಿಂಗಲ್ಲಿ ಎಷ್ಟು ಕಂಬ ಹಾಕ್ತೇವೆ ಸ್ನೇಹಿತರೆ, ಅದೇ ಥರ ನಾವು ಫುಲ್ ಕಂಬಗಳನ್ನು ಫಿಲಪ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇದು ಫಿಲಪ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಇವಾಗ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಾದ ಡಿಸೈನ್ ಇದು. ಟೋಟಲ್ ನಾನು ಇಲ್ಲಿ ಹದಿನಾಲ್ಕು ಕಂಬಗಳು ಹಾಕಿದ್ದೀನಿ. ಹದಿನಾಲ್ಕು ಕಂಬ ಹಾಕಿ ಸ್ಟಾರ್ಟ್ ಅದು ಐದು ಚೈನ್ ಹಾಕಿಬಿಟ್ಟು ಕಂಬ ಮೇಲೆ ಲಾಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಬೀಡ್ಸ್ ಪಕ್ಕ ಲಾಕ್ ಮಾಡಿದ್ದೇವಲ್ಲ, ಅದೇ ಐದೈದು ಕಂಬಗಳು ಹಾಕಿದ್ದೇವಲ್ಲ, ಅದ್ರ ಮೇಲೆ ಕರೆಕ್ಟಾಗಿ ಈ ಥರ ಲಾಕನ್ನು ಮಾಡ್ಕೊತೀನಿ ನೋಡಿ. ಇದೇ ಥರ ಡಿಫ್ರೆಂಟಾದ ಡಿಸೈನ್ ನೋಡ್ತಾ ಇರ್ಬೋದು. ಈ ಥರ ಲಾಕನ್ನು ಮಾಡಿದ್ಮೇಲೆ ಮತ್ತೆ ಫುಲ್ಲು ಐದು ಕಂಬಗಳು ಹಾಕಿದ್ದೇವಲ್ಲ, ಅದೇ ಐದು ಆರು ಕಂಬನ್ನು ಹಾಕ್ಕೊಂಡಿರ್ತೇವಲ್ಲ, ಅದ್ರ ಮೇಲೆ ಕರೆಕ್ಟಾಗಿ ಒಂದೊಂದು ಸಿಂಗಲ್ ಕ್ರೋಶನ ಮಾಡ್ಕೊಂಡು ಹೋಗ್ತಾ ಇರಬೇಕು. ಫಸ್ಟ್ ಒಂದು, ಎರಡನೇ ಸಿಂಗಲ್ ಕ್ರೋಶ, ಮತ್ತು ಮೂರನೇ ಸಿಂಗಲ್ ಕ್ರೋಶ. ಅಂದರೆ ನಾವು ಎಷ್ಟು ನಮಗೆ ಬೇಕಂದರೆ ಹತ್ತು ಕಂಬಗಳು ಹಾಕೋಬೋದು, ಎಂಟು ಕಂಬಗಳು ಹಾಕೋಬೇಕು. ಡಿಸೈನ್ ಒಂಥರ ಡಿಫ್ರೆಂಟಾಗಿ ಹೇಗೆ ಕಾಣಿಸುತ್ತೆ ಅದ್ರ ಮೇಲೆ ನಾವು ಹಾಕೋಬೇಕು. ಮತ್ತು ಇವಾಗ ಪಕ್ಕದಲ್ಲಿ ನೋಡಿ ನಾಲ್ಕು ನಾಲ್ಕು ಚೈನ್ ಹಾಕಿದ್ದೀನಲ್ವ, ಇವಾಗ ಅಲ್ಲಿ ನಾವು ಒಂಥರ ಡಿಫ್ರೆಂಟ್ ಆದ ಡಿಸೈನ್ ಕಾಣಿಸ್ತಾ ಇರ್ಬೋದು ನೋಡಿ. ಎರಡು ಮೂರು ಬೀಡ್ಸ್ ಮಧ್ಯೆ ಒಂದು ಆರ್ಚ್ ಥರ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದೇ ಥರ ಡಿಸೈನು. ಇವಾಗ ಇದರ ಪಕ್ಕದಲ್ಲಿ ಒಂದೊಂದು ನಾಲ್ಕು ಚೈನ್ ಹಾಕಿದ್ದೇವಲ್ಲ, ಅದಕ್ಕೆ ಸಿಂಗಲ್ ಕ್ರೋಶದಲ್ಲಿ ಫುಲ್ಲು ಫಿಲಪ್ ಮಾಡ್ಕೋಬೇಕಾಗುತ್ತೆ ನೋಡಿ. ನಾನು ಸಿಂಗಲ್ ಕ್ರೋಶನ ಹಾಕ್ಕೊತೀನಿ, ನಾಲ್ಕು ಚೈನ್ ಮಧ್ಯದಲ್ಲಿ ನಾಲ್ಕು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಅಂದರೆ ನಾವು ಇದರ ಮಧ್ಯೆ ಕುಚ್ಚನ್ನು ಕಟ್ಬೋದು, ಅದಕ್ಕೋಸ್ಕರ ನೀವು ಕುಚ್ಚು ಬೇಡ ಅಂದರೆ ಫುಲ್ ಇದೇ ಥರ ಆರ್ಚನ್ನು ಫುಲ್ಲು ಕಂಪ್ಲೀಟ್ ಮಾಡಿಕೊಂಡು ಇದೇ ಥರ ಪಿಕ ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ನೋಡಿ ನಾನು ದಾರ ಸುತ್ತಿದ್ದೀನಿ, ಸೂಜಿ ಮೇಲೆ ದಾರ ಸುತ್ತಿ ಮತ್ತೆ ತ್ರಿಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಮಣಿ ಇದೆ, ಮಣಿ ಹಿಂದೆ ದಾರಾಗೆ ಎರಡು ಸತಿ ದಾರನ ಸುತ್ತಿ ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ನೋಡಿ. ಇದೇ ಥರ ಫುಲ್ಲು ಇದು ಆರ್ಚನ್ನು ಕಂಪ್ಲೀಟ್ನ ಮಾಡ್ಕೊತೀನಿ. ಕಂಬಗಳು ಹಾಕ್ಕೊಂಡು ಬರ್ತೀನಿ ಸ್ನೇಹಿತರೆ. ತುಂಬಾದ ತುಂಬ ಲುಕ್ಕಾದ ಡಿಸೈನ್ ಇದು.
ನೋಡಿ, ಇದೇ ಥರ ನಾವು ಫಸ್ಟು ಸ್ಟೆಪ್ ಹಾಕಿದ್ದೇವಲ್ಲ, ಸೆಕೆಂಡ್ ಸ್ಟೆಪ್ ಇದೇ ಥರ ಹಾಕೋಬೇಕು. ಇದು ಹಾಕಿಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ ಯಾವ ಥರ ಬರುತ್ತೆ ಅಂತ. ಸ್ವಲ್ಪ ದೂರ ನಾನು ಲೇಸ್ ಮೇಲೆ ನೋಡಿ ಎಲ್ಲ ಫಿನಿಶ್ ಮಾಡ್ಕೊಂಡಿದ್ದೀನಿ. ಈ ಥರ ಬಂದಿದೆ. ಇದ್ರ ಮಧ್ಯೆ ನಾವು ಕುಚ್ಚನ್ನು ಕಟ್ಕೋಬೇಕು. ನಾಲ್ಕು ನಾಲ್ಕು ಚೈನ್ ಬಿಟ್ಟಿದ್ದೇವಲ್ಲ, ನಮಗೆ ಸೀರೆ ಕಲರ್ ಯಾವ ಕಲರ್ ಇರುತ್ತೆ ಆ ಕಲರ್ ನಾವು ಕುಚ್ಚನ್ನು ಕಟ್ಬೋದು. ನಾನು ಒಂದೇ ಕಲರಲ್ಲಿ ಡಿಸೈನ್ ಹೇಗೆ ಮಾಡೋದಂತ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಇದಕ್ಕೆ ಕುಚ್ಚು ಕಟ್ಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ. ನಾನು ಸೇಮ್ ಕಲರ್ ಕುಚ್ಚನ್ನು ಕಟ್ತೀನಿ ಸ್ನೇಹಿತರೆ. ನೋಡ್ತಾ ಇರಬಹುದು, ಸೇಮ್ ಕಲರ್ ಕುಚ್ಚನ್ನು ಕಟ್ಟಿದ್ದೀನಿ ಸ್ನೇಹಿತರೆ. ಒಂದೇ ಕಲರಲ್ಲಿ ಲುಕ್ಕಾದ ಡಿಸೈನು. ನೀವು ಒಂದು ಸತಿ ನೋಡಿ ಈ ಥರ ಡಿಸೈನ್ನ ಟ್ರೈ ಮಾಡಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಬೀಡ್ಸ್ನ ಬಳಸ್ಬೋದು. ಮತ್ತು ಡಬಲ್ ಕಲರ್ ಬೇಕಂದರೆ ಡಬಲ್ ಕಲರು ನೀವು ಕ್ರೋಶನ ಮಾಡ್ಕೋಬೋದು ಸ್ನೇಹಿತರೆ. ಇದೇ ಥರ ಡಿಸೈನ್ ನೋಡಿ ತುಂಬ ಚೆನ್ನಾಗಿದೆ. ಇದೇ ಥರ ಡಿಸೈನ್ ಮತ್ತೆ ಬರುತ್ತೆ ಸ್ನೇಹಿತರೆ. ನಿಮಗೆ ಒಳ್ಳೆ ಡಿಸೈನ್ ತಗೊಬರ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.